Welcome to the channel Svasti Creations. ಅಭಿನಂದನೆ ಸಾಯಿಸುತೆಯವರ ಸಾಮಾಜಿಕ kadambari.
ಬಾತ್ರೂಮ್ನ ಬಳಿ ಎದುರಾದ ನೀರದ, ಯಾವಾಗ ಬಂದ್ರಿ? ನೀವು ಅಲ್ಲೇ ಉಳಿದ್ಕೋತೀರಾ ಅಂತ ಅಂದ್ಕೊಂಡೆ, ಅಮ್ಮ ಕೂಡ ಅದನ್ನೇ ಹೇಳಿದ್ರು. ಅವಳ ಮಾತುಗಳಿಗೆ ಪ್ರತಿಕ್ರಿಯಿಸದೆ, ಹೊತ್ತಾಯಿತು, ಬೇಗ ಸ್ನಾನ ಮಾಡ್ಕೊಂಬರ್ತೀನಿ ಸರಿಸಿಕೊಂಡು ಬಾತ್ರೂಮ್ನೊಳಕ್ಕೆ ಹೋಗಿ ಬಾಗಿಲು ಹಾಕಿಕೊಂಡ್ಳು. ಮೌನವಾಗಿ ಕಣ್ಣೀರು ಸುರಿಸಿದ್ಲು. ತುಂಬ ಅಕ್ಕರೆ ಸುರಿಯುತ್ತಿದ್ದ ನೀರದ ಅತ್ತಿಗೆಯಾದ ಮೇಲೆ ಬದಲಾಗಿದ್ದಾಳೆ ಎನಿಸ್ತು. ಅವರ ವೈಯಕ್ತಿಕ ಸುಖ ಸಂತೋಷಗಳಿಗೆ ತಾನು ಅಡ್ಡಿ ಎನ್ನುವಂತೆ ಅವಳ ನೋಟ. ಇದೇನು ಬಿಡಿಸಲಾರದ ಒಗಟಲ್ಲ. ಕನ್ಯೆಯಾಗಿದ್ದಾಗ ತವರು ಮನೆಯಲ್ಲಿರುವುದೇ ಬೇರೆ. ಇನ್ನೊಬ್ಬರ ಕೈ ಹಿಡಿದ ಕೂಡಲೇ ತಾಯಿ ಮನೆಯಲ್ಲಿ ಹೆಣ್ಣು ತನ್ನ ಅಸ್ತಿತ್ವವನ್ನೇ ಕಳೆದುಕೊಂಡು ಬಿಡುತ್ತಾಳೆ. ಸರಿಯೋ ತಪ್ಪೋ ಅಂತೂ ಇದೊಂದು ಪದ್ಧತಿ. ಮಾನಸಿಕವಾಗಿ ಎಲ್ಲರೂ ಇದಕ್ಕೆ ಹೊಂದಿಕೊಂಡಿದ್ರು. ಸ್ನಾನ ಮುಗಿಸಿಕೊಂಡು ಹೊರಬಂದಾಗ ಡಾಕ್ಟರ್ ನವೀನ್ ಅವಳಿಗಾಗಿ ಕಾದಿದ್ದ. ನಿನ್ನ ಡ್ರಾಪ್ ಮಾಡಿ ನಾನು ಹೋಗ್ತೀನಿ, ಒಂದು ಗಂಟೆ ಲೇಟಾಗಿ ಬರ್ತೀನಿ ಅಂತ ಪರ್ಮಿಷನ್ ತಗೊಂಡಿದ್ದೀನಿ ಎಂದ. ಐದೇ ನಿಮಿಷದಲ್ಲಿ ರೆಡಿಯಾದಾಗ ನೀರದ ತಂದು ಉಪ್ಪಿಟ್ಟಿನ ತಟ್ಟೆ ಅವಳ ಮುಂದಿಟ್ಟು, ಸ್ವಲ್ಪ ಉಪ್ಪು ಜಾಸ್ತಿಯಾಗಿದೆ, ಮೊಸರು ತರಲಾ ಎಂದಾಗ ಚಾರುಲತಾಗೆ ತಿಂಡಿ ತಿನ್ನುವ ಉದ್ದೇಶವೇನೂ ಇರಲಿಲ್ಲ. ಬೇಡ, ಈಗಲೇ ಲೇಟಾಗಿದೆ, ಎರಡು ದಿನ ರಜಾ ತಗೊಂಡಾಗಿದೆ, ಅದೊಂದು ಪ್ರೈವೇಟ್ ಫರ್ಮ್, ಜೊತೆಗೆ ತುಂಬ ಸ್ಟ್ರಿಕ್ಟ್, ಒಳ್ಳೆ ಧ್ಯೇಯೋದ್ದೇಶಗಳನ್ನು ಇಟ್ಕೊಂಡು ಬೆಳೀತಾ ಇರೋ ಕಂಪ್ನಿ, ತೆಗ್ದಿಡಿ, ಸಂಜೆ ಬಂದು ತಿಂತೀನಿ. ಚಪ್ಪಲಿ ಮೆಟ್ಟಿ ವರಾಂಡದಲ್ಲಿದ್ದ ತಂದೆಗೆ ಹೇಳಿ ಹೋಗುವ ವೇಳೆಗೆ ನವೀನ್ ಸ್ಕೂಟರ್ ಏರಿದ್ದ. ಸ್ಕೂಟರ್ ನಿಂತಿದ್ದು ಹೋಟೆಲ್ ಮುಂದೆ. ಇದೇನಿದು ಎಂದಳು. ನಂಗಂತೂ ಹಸ್ವು, ಉಪ್ಪಿಟ್ಟು ಬಾಯಿಗಿಡೋಕೆ ಆಗದಷ್ಟು ಉಪ್ಪು ಹಾಕಿದ್ದಾಳೆ, ಹೊಟ್ಟೆಗೆ ಏನಾದರೂ ಬಿದ್ರೇನೆ ಮೈಗೆ ಶಕ್ತಿ. ಹೋಟೆಲ್ನೊಳಕ್ಕೆ ನಡೆದಾಗ ಹಿಂಬಾಲಿಸಿದ್ಲು. ನೀರದ ಬಹಳ ರುಚಿಗಟ್ಟಾಗಿ ಅಡಿಗೆ ತಿಂಡಿ ಮಾಡ್ತಿದ್ಲು. ಅದನ್ನೇ ಹೆಚ್ಚು ಮೆಚ್ಚಿಕೊಂಡಿದ್ದು ಡಾಕ್ಟರ್ ನವೀನ್. ಅವನಿಗೆ ಸದಾ ಅಡಿಗೆ ರುಚಿ ರುಚಿಗಟ್ಟಾಗಿರಬೇಕು. ಆದರೆ ಮಡದಿಯಾಗಿ ಈ ಮನೆಗೆ ಕಾಲಿಟ್ಟ ಮೇಲೆ ಅಡಿಗೆ ತಿಂಡಿಯ ಹದವೇ ಕೆಟ್ಟು ಹೋಗಿತ್ತು. ಯಾಕೀಗೆ? ಇದಕ್ಕೆ ಕಾರಣ ಯಾರು ಹೇಳಬೇಕು? ಕೂತ ನಂತರ ಅಣ್ಣನತ್ತ ನೋಡಿ ಮುಗುಳ್ನಗೆ ಬೀರಿ, ಏನಾದರೂ ಸಣ್ಣ ಫೈಟಿಂಗಾ, ಅದಕ್ಕೆ ಉಪ್ಪಿಟ್ಟಿನ ಹದ ಕೆಟ್ಟಿದೆ ಎಂದಳು. ಫ್ಯಾನ್ನ ಬಟನ್ ಒತ್ತಿ ಶರ್ಟಿನ ಮೇಲಿನ ಗುಂಡಿ ಬಿಚ್ಚಿ, ಅವಳದಾನೇ ಕೆಟ್ಟಿದೆ, ಇನ್ನ ಉಪ್ಪಿಟ್ಟಿನ ಹದ ಕೆಡೋದೇನು? ಎಷ್ಟೊಂದು ಓಲೈಸೋಳು ಅವಳು, ಹುಟ್ಟಿರೋದೇ ನನ್ಗಾಗಿ, ಬದುಕಿರೋದೇ ನಂಗಾಗಿ ಅನ್ನೋ ಥರ ನಡ್ಕೋತಾ ಇದ್ಲು. ಈಗ ಪೂರ್ತಿ ತದ್ವಿರುದ್ಧ, ನನ್ನಿಂದಲೇ ಅವಳಿಗೆ ಅನ್ಯಾಯವಾಗಿದೆ ಅನ್ನೋ ಥರ ನಡ್ಕೋತಾಳೆ. ಎಲ್ಲ ವಿಪರೀತ, ವಿಚಿತ್ರ. ಹೆಣ್ಣನ್ನ ಮನೆಯನ್ನ ತೀರಾ ಹಚ್ಕೊಂಡೋನು ಬದುಕಿನಲ್ಲಿ ಮೇಲೇರೋಲ್ಲ ಅಂತ ನನ್ನ ಫಿಲಾಸಫಿ. ಅವೆಲ್ಲ ಬಿಡು, ಈಗೇನು ತಗೋತ್ಯಾ? ತಿಂಡಿ ಆಗೋವರೆಗೂ ಯಾವುದೇ ವಿಷಯದಲ್ಲಿ ಕಮೆಂಟ್ಸ್ ಬೇಡ, ತುಟಿಗಳ ಮೇಲೆ ಬೆರಳಿಟ್ಟು ಎಚ್ಚರಿಸಿದ. ಸಾರಿ, ಒಂದೇ ಒಂದು ಮಾತು, ನಿನ್ನ ಅನುಭವಗಳನ್ನು ಬರೆದು ಪುಸ್ತಕ ರೂಪದಲ್ಲಿ ಪ್ರಕಟಿಸಬಾರ್ದು.
ಅದರಿಂದ ಪ್ರೇರಿತರಾಗಿ ಕೆಲವರಾದರೂ ತಮ್ಮ ವಿವಾಹದ ಡೇಟ್ಸ್ನ ಮುಂದೆ ಹಾಕ್ತಾರೆ. ಮತ್ತೆ ಕೆಲವು ಪ್ರೇಮಿಗಳಾಗಿಯೇ ಉಳಿತಾರೆ. ಇನ್ನೂ ಕೆಲವರು ಪ್ರೇಮಿಗಳನ್ನ ಬಿಟ್ಟು ಹಿರಿಯರು ತೋರ್ಸೋರನ್ನ ಲಗ್ನವಾಗ್ತಾರೆ. ನಕ್ಕಳು. ಇದು ಒಂದೇ ಒಂದು ಮಾತಾ? ಆ ಬಗ್ಗೆ ಯೋಚಿಸ್ತೀನಿ, ಸದ್ಯಕ್ಕೆ ಮಾತಾಡಬೇಡ. ಅಲ್ಲಿಗೆ ನಿಲ್ಲಿಸಿದ. ಇಬ್ಬರು ಇಡ್ಲಿ ವಡೆ ಸಾಂಬಾರ್ ಜೊತೆ ಒಂದೊಂದು ಪ್ಲೇಟ್ ಪೂರಿ ಕೂಡ ತಿಂದು ಎದ್ದರು. ಸದ್ಯಕ್ಕೆ ತೃಪ್ತಿಯಾಯಿತು. ಅದೇನು ಅಪ್ಪ ಒಂದೆರಡು ಸಲ ಕೇಳಿದ್ರು, ನಿನ್ಗೇನೋ ಹೇಳೋದಿದೆ ಅಂದ್ರು, ಅದೇನಮ್ಮ ಅಂತ ವಿಷಯ? ಡಾಕ್ಟರ್ ನವೀನ್ ಕೇಳಿದ ನಂತರವೇ ಅವಳಿಗೆ ಮನೆಯ ವಿಷಯ ನೆನಪಾದದ್ದು. ಆದರೆ ಈಗ ಅದರ ಪ್ರಸ್ತಾಪ ಬೇಡವೆನಿಸಿತು. ಅದೇನೂ ಮುಖ್ಯವಾದದ್ದಲ್ಲ, ನನಗೆ ಒತ್ತಾಯಿತು. ತಂಗಿಯನ್ನ ನಿವೇದಿತಾ ನ್ಯೂ ವುಮೆನ್ಸ್ ವೇರ್ ಬಳಿ ಇರಿಸಿಯೇ ಅವನು ನರ್ಸಿಂಗ್ ಹೋಮ್ಗೆ ಹೋಗಿದ್ದು. ಮಧ್ಯೆ ನರ್ಸಿಂಗ್ ಹೋಮ್ಗೆ ಫೋನ್ ಮಾಡಿ ಯುಗಂಧರ್ ದೇಹಸ್ಥಿತಿ ವಿಚಾರಿಸಿಕೊಂಡು ಸಮಾಧಾನದ ಉಸಿರು ದಬ್ಬಿದ. ಗಾಡ್ is great ಎಂದುಕೊಂಡ. ಹಿಂದೆಯೇ ಪೂಜಾಳ ನೆನಪಾಯಿತು. ಅವಳ ಕಣ್ಣುಗಳಲ್ಲಿನ ಮಿಂಚು ಏನಾಯಿತು? ಆ ಹುಡುಗಿ ಆತ್ಮಹತ್ಯೆ ಮಾಡಿಕೊಳ್ಬೇಕಾದ್ರೆ ತನ್ನನ್ನು ಎಷ್ಟು ತೀವ್ರವಾಗಿ ಪ್ರೇಮಿಸಿರಬೇಕು. ಅವಳು ನಗು, ಸ್ನೇಹಮಯವಾದ ಮಾತುಗಳಲ್ಲಿನ ಪ್ರೇಮವನ್ನ ತಾನು ಗುರುತಿಸಲೇ ಇಲ್ಲ. ಇದಕ್ಕೆ ನೀರದ ಅಡ್ಡಿ ನಿಂತಿರಬೇಕು. ಛೆ, ಆ ಬಗ್ಗೆ ಚಿಂತಿಸೋದು ಬೇಡ ಎನ್ನುವ ತೀರ್ಮಾನಕ್ಕೆ ಬಂದು ತನ್ನ ಕೆಲಸದಲ್ಲಿ ಮಗ್ನನಾದ. ಅಂದು ಚಾರುಲತಾ ಬಸ್ಸಿಗಾಗಿ ಹೊರಟಾಗ ಅವಳ ತಂದೆ ಜೊತೆಯಾದರು. ನವೀನ್ ಹತ್ರ ಮನೆ ವಿಷಯ ಮಾತಾಡಿದ್ಯಾ? ಅವ್ರು ಯಾರೋ ನಿನ್ನೆ ದಿನ ಬಂದು ಮನೆ ನೋಡ್ಕೊಂಡೋದ್ರು. ಎದೆಯಲ್ಲಿ ಜಳಕ್ಕಂತು. ಆಮೇಲೆ ನೀರದ ದೊಡ್ಡ ಪಂಚಾಯಿತಿನೇ ಮಾಡಿದ್ಲು. ಅವಳಿಗಂತೂ ಮನೆ ಬದಲಾವಣೆ ಸುತಾರಾಮ್ ಇಷ್ಟವಿಲ್ಲ. ಅವಳ ಮುಖ ತೀರಾ ಗಂಭೀರವಾಯಿತು. ಸದಾ ಮಲಗಿಯೇ ಇರೋ ನೀರದ ಅಮ್ಮ ಸದಾ ಕದಡುತ್ತಲೇ ಇದ್ರು. ಈ ಕದಡುವಿಕೆಯ ಪರಿಣಾಮ ಅವಳ ವೈಯಕ್ತಿಕ ಜೀವನದ ಮೇಲೆ ಕರಿನೆರಳಿನ ಛಾಯೆ ಬೀಳುತ್ತದೆನ್ನುವುದು ಆಕೆಗೆ ತಿಳಿಯದು ಇಲ್ಲ ಭಯ, ಆವೇಗದಿಂದ ವಿವೇಕ ಕಳೆದುಕೊಂಡಿದ್ದಾರೇನೋ. ಈ ವಿಷಯದಲ್ಲಿ ನಮ್ಮ ಪ್ರವೇಶ ಬೇಡವೇ ಬೇಡ. ಅವರಿಬ್ಬರೇ ಚರ್ಚಿಸಿ ನಿರ್ಧಾರಕ್ಕೆ ಬರಲಿ. ನನಗೆ ಅಣ್ಣನ ಮುಂದೆ ಈ ಪ್ರಸ್ತಾಪ ಎತ್ತೋಕೆ ತುಂಬ ಭಯ. ಈಗಲೇ ಸುಮಾರು ತಲೆ ಕೆಡಿಸ್ಕೊಂಡಿದ್ದಾನೆ. ನಿಮ್ಮನ್ನು ದೂರ ಮಾಡಿಕೊಂಡ್ರೆ ಮತ್ತಷ್ಟು ಹದಗೆಡ್ಬೋದು. ಅದೇ ನನಗೆ ಭಯ. ನಾನಿಲ್ದಿದ್ರೆ ಅವರಿಬ್ಬರು ಸರಿ ಹೋಗ್ತಾರೆ. ಅಲ್ಲೇ ವುಮೆನ್ಸ್ ಹಾಸ್ಟೆಲ್ ಇದೆ, ದೂರ ಅನ್ನೋ ಕಾರಣ ನೀಡಿ ನಾನು ಅಲ್ಲೇ ಉಳ್ಕೊಂತೀನಿ ಎಂದಳು ಮೆಲುವಾಗಿ. ಇದರಿಂದ ಅವರಿಗೆ ನೋವೆಂದು ಗೊತ್ತು. ಹಾಗೆಂದು ಮತ್ತಷ್ಟು ಸಮಸ್ಯೆಗಳನ್ನು ಗುಡ್ಡೆ ಹಾಕಿಕೊಳ್ಳುವುದು ಬೇಡವಾಗಿತ್ತು. ವಾಸುದೇವಯ್ಯನ ಕಣ್ಣಲ್ಲಿ ನೀರಾಡಿತು. ಉದ್ವಿಗ್ನತೆ ಕಂಪಿಸುತ್ತಿದ್ದರಿಂದ ನಡೆಯಲು ಸಾಧ್ಯವಿಲ್ಲವೆನಿಸಿತು. ಸಂಜೆ ಮಾತಾಡೋಣ, ನೀನೋಗು ಎಂದವರು ಅಲ್ಲೇ ಇದ್ದ ಮೆಡಿಕಲ್ ಸ್ಟೋರ್ಗೆ ಹೋದ್ರು. ಅವರು ಆಗಾಗ ಹೋಗಿ ಬರುತ್ತಿದ್ದರಿಂದ ರೂಢಿಯಾಗಿದ್ರು. ಅಲ್ಲಿ ಹೋಗಿ ಕೂತು ಸುಧಾರಿಸಿಕೊಳ್ಳುವುದು ಅವರ ಉದ್ದೇಶವಾಗಿತ್ತು.
ಬನ್ನಿ ಬನ್ನಿ ಸ್ವಾಗತಿಸಿದ್ರು ಹಿರಿಯರು. ಅವರೊಬ್ಬ ಸರ್ಕಾರಿ ನೌಕರರು. ನಿವೃತ್ತಿಯ ನಂತರ ಮಗನ ಮೆಡಿಕಲ್ ಸ್ಟೋರ್ನಲ್ಲಿ ಬಂದು ಕೂಡುತ್ತಿದ್ರು ಆಗಾಗ. ಸ್ವಲ್ಪ ಮಾತಿನ ಮನುಷ್ಯ. ಕೂತ್ಕೊಳ್ಳಿ, ಕೈಯಲ್ಲಿನ ಪೇಪರ್ನ ಪಕ್ಕಕ್ಕಿಟ್ರು. ಅಂಗಡಿಯಲ್ಲಿದ್ದ ಹುಡುಗನನ್ನ ಕಳಿಸಿ ಕಾಫಿ ತರಿಸಿದವರೇ ಮಾತು ಶುರು ಹಚ್ಚಿದ್ರು. ನಿಮ್ಮ ಮಗಳಿಗೆ ವಿವಾಹವಾಗಿದೆ ಅಲ್ವಾ? ನಾನು ಬಂದಿದ್ದೆ ಮದ್ವೆಗೆ, ಆದ್ರೆ ಆ ಕಡೆ ಓಡಾಡ್ತಾ ಇರೋದು ಇನ್ನೊಬ್ಬ ಮಗಳ? ಕೇಳಿದ್ರು ನೇರವಾಗಿ. ಇಲ್ಲ, ಇರೋದು ಒಬ್ಬ ಮಗಳು, ಇನ್ನೊಂದು ಗಂಡು ಸಂತಾನ. ಅವನಿಗೂ ಈಚೆಗೆ ವಿವಾಹವಾಯಿತು. ನಾನೇ ಸ್ವತಃ ಬಂದು ಆಹ್ವಾನ ಪತ್ರಿಕೆ ಕೊಟ್ಟು ಹೋಗಿದ್ದೆ ಎಂದರು ವಾಸುದೇವಯ್ಯ. ಅವರ ಮುಖನೇ ಒಂದು ತರಹ ಆಯಿತು. ನೀವು ಕೊಟ್ಟಿರ್ತೀರಿ, ಅವ್ರು ನನಗೆ ತಲುಪಿಸ್ಬೇಕಲ್ಲ. ಹಿರಿಯರು ಅನ್ನೋ ಉತ್ಪ್ರೇಕ್ಷೆ. ಮೊದಲಿನ ಹಾಗೆ ಈಗಿನವ್ರಿಗೆ ಬದುಕಿನ ಬಗ್ಗೆ ಪ್ರೀತಿ ಕಡಿಮೆ. ಬೇರೆ ಜನರೊಂದಿಗೆ ಸ್ನೇಹ ವಿಶ್ವಾಸ ಅನ್ನೋದಿಲ್ಲ. ಬರೀ ವ್ಯವಹಾರಿಕ ಸ್ವಪ್ರತಿಷ್ಠೆ. ನಂಗೆ ಇದೆಲ್ಲ ಹಿಡಿಯೋಲ್ಲ. ಅದನ್ನ ಯಾರಿಗೆ ಹೇಳ್ಬೇಕು? ಕೇಳೋರು ಯಾರಿದ್ದಾರೆ? ನಮ್ಗೆ ಬಾಯಿ ನೋವು. ಆದ್ರೂ ಮನಸ್ಸು ತಡೆಯೋಲ್ಲ. ಮಗನನ್ನ ಬೈದುಕೊಂಡ್ರು. ಸ್ವಲ್ಪ ಬಳಲಿಕೆ ಇದ್ದುದ್ರಿಂದ ವಾಸುದೇವಯ್ಯ ಮಾತಾಡಲಿಲ್ಲ. ಆದ್ರೆ ಮತ್ತೆ ಅವರು ಹಿಂದಕ್ಕೆ ಹೋದ್ರು. ನಿಮ್ ಮಗಳು ಒಬ್ಳೇ ಅಂದ್ರಲ್ಲ? ಕನ್ನಡಕ ಸರಿಪಡಿಸಿಕೊಂಡು ಕಣ್ಣು ಕಿರಿದು ಮಾಡಿದ್ರು. ಹೌದು ಎಂದರು. ಇಲ್ಲೇ ಓಡಾಡ್ತಾಳಲ್ಲ, ದಿನೇ ಇದೇ ಸಮಯಕ್ಕೆ ಹೋಗ್ತಾಳೆ? ಇದು ಆಫೀಸ್ಗಳಿಗೆ ಹೋಗೋ ಸಮಯ, ಎಲ್ಲಾದ್ರೂ ಕೆಲ್ಸದಲ್ಲಿದ್ದಾಳಾ? ಅವರ ಮನಕ್ಕೆ ನೇರವಾಗಿ ಪಾತಾಳ ಗರಡಿ ಹಾಕಿದ್ರು. ಯಾಕಾದ್ರೂ ಇಲ್ಲಿಗೆ ಬಂದ್ನೋ ಎಂದು ಮರುಗಿದ್ರು ವಾಸುದೇವಯ್ಯ. ಅಷ್ಟರಲ್ಲಿ ಗಿರಾಕಿಗಳು ಬಂದದ್ರಿಂದ ಮೇಲೆದ್ದರು. ಸುಮ್ಮನೆ ತೊಂದ್ರೆ, ಆ ಮನುಷ್ಯ ಬಿಡ್ಬೇಕಲ್ಲ. ಕೈ ಹಿಡಿದು ಕೂತ್ಕೊಳ್ಳಿ, ಅದ್ರಿಂದ ನಮ್ಗೇನ್ ತೊಂದ್ರೆ, ಹುಡ್ಗ ನೋಡ್ಕೋತಾನೆ, ನಾನು ನಾಮಕಾವಸ್ಥೆ, ಮಗ ಇಲ್ದಾಗ ಬಂದು ಕುತ್ಕೋತೀನಿ. ಕೂಡಿಸಿಕೊಂಡ ಮಹಾಶಯ, ಮಗಳು ಕೆಲ್ಸದಲ್ಲಿದ್ದಾಳಾ? ಮತ್ತೆ ಅದೇ ಪ್ರಶ್ನೆ. ಹೌದು, ನ್ಯೂ ವುಮೆನ್ಸ್ ವೇರ್ ಹೌಸ್ನ ಅಕೌಂಟ್ ಸೆಕ್ಷನ್ನಲ್ಲಿದ್ದಾಳೆ. ಈಗ ಹೆಣ್ಮಕ್ಳು ಓದೋದು, ಕೆಲ್ಸಕ್ಕೆ ಹೋಗೋದು ಸರ್ವೇ ಸಾಮಾನ್ಯ ಎಂದರು. ಇದೊಂದು ತಪ್ಪಿಸಿಕೊಳ್ಳುವ ಪ್ರಯತ್ನ ಅವರದು. ನಿಮ್ಮ ಮಾತು ನೂರಕ್ಕೆ ನೂರರಷ್ಟು ನಿಜ. ನಿಮ್ಮ ಮಗಳು ಕೂಡ ಕೆಲ್ಸಕ್ಕೆ ಹೋಗ್ಲಿ, ಹಣ ಬರುತ್ತೆ, ದುಡ್ಡು ಯಾರಿಗ್ ಬೇಕಿಲ್ಲ. ಆದ್ರೆ ಗಂಡ ಹೆಂಡ್ತಿ ಒಂದೇ ಊರಿನಲ್ಲಿ ಇರ್ಬೇಕು, ಇಲ್ದಿದ್ರೆ ನೂರೆಂಟು ಸಮಸ್ಯೆ. ಅವರ ಮಧ್ಯೆ ಪ್ರೀತಿ ಪ್ರೇಮ ಬೆಳಿಬೇಡ್ವಾ? ಅತಿಥಿಗಳಂತೆ ವಾರಕ್ಕೋ ತಿಂಗಳಿಗೋ ವರ್ಷಕ್ಕೋ ಭೇಟಿ ಆಗೋದು ಏನ್ ಚೆನ್ನ? ನಂಗೆ ಮಾತ್ರ ಇದು ಹಿಡ್ಸೋಲ್ಲ. ಇದ್ರಿಂದ ತೀರಾ ಅಪಾಯ ಕೂಡ. ನಿಮಗೂ ಇದೆಲ್ಲ ಗೊತ್ತಿಲ್ಲದ ಸಂಗತಿಯಲ್ಲ ಬಿಡಿ. ಇಡೀ ಪುರಾಣವೇ ಒದ್ರಿದ್ರು. ಅದರಲ್ಲಿ ಪೀಠಿಕೆ ಕೂಡ ಇತ್ತು. ಅರ್ಧಂಬರ್ಧ ವಿಷಯ ಇವರಿಗೆ ಗೊತ್ತಿರಬಹುದೆಂದುಕೊಂಡ್ರು ವಾಸುದೇವಯ್ಯ. ನಿಮ್ಮ ಮಾತು ನಿಜ, ಒಪ್ಪಿಗೆ ಸೂಚಿಸಿದ್ರು. ವಯಸ್ಸಾದ ವ್ಯಕ್ತಿ ಸ್ವಲ್ಪ ಬಗ್ಗಿ ಗುಟ್ಟು ಹೇಳುವಂತೆ, ನಿಮ್ಮಳಿಯ ಬೇರೆ ಊರಿನಲ್ಲಿ ಲೆಕ್ಚರರ್, ಒಳ್ಳೆ ಕೆಲಸ, ಕೈ ತುಂಬ ಸಂಬಳನೂ ಕೂಡ. ಅಂದ್ರೆ ನಿಮ್ಮಗಳು ಕೆಲ್ಸಕ್ಕೆ ಹೋಗ್ಬಾರ್ದು ಅನ್ನೋ ಉದ್ದೇಶ ನಂದಲ್ಲ. ಇದು ನಮ್ಮ ಕಾಲ ಅಲ್ಲ. ಹೆಣ್ಮಕ್ಳಿಗೆ ನೂರೆಂಟು ಖರ್ಚುಗಳಿರುತ್ತೆ, ಎಲ್ಲ ಗಂಡ ಪೂರೈಸೋಕ್ಕಾಗುತ್ತಾ? ಸ್ವಂತ ದುಡಿಮೆ ಇರಲಿ, ಹಾಗಂತ ಗಂಡನಿಂದ ದೂರ ಇರೋದು ಮಾತ್ರ ಸರಿಯಲ್ಲ. ಹಿತೈಷಿಯಂತೆ ಹೇಳಿದಾಗ ಹೂಗುಟ್ಟಿದರು ವಿನಃ ಮತ್ತೇನು ಮಾಡುವಂತಿರಲಿಲ್ಲ ವಾಸುದೇವಯ್ಯ. ಮತ್ತಷ್ಟು ವಿಶ್ವಾಸ ತೋರುವಂತೆ ಅವರ ಕೈ ಹಿಡಿದುಕೊಂಡು, ಯುಗಂಧರ್ ಗೊತ್ತು, ಒಳ್ಳೆ ಮನುಷ್ಯ, ಹಣದ ಮುಖ ನೋಡ್ದೋನೇ ಅಲ್ಲ. ಇದು ನಂಗೆ ಗೊತ್ತಾಯ್ತು ಅಂದ್ರೆ ಅದೇ ಅವ್ರ ಮಗನಿಗೆ ನಮ್ಮ ಸಂಬಂಧದ ಹುಡ್ಗಿನ ಕೊಡಿಸ್ಲಿಕ್ಕೆ ನಾನೇ ಮಧ್ಯಸ್ಥಿಕೆ ವಹಿಸಿದ್ದೆ. ಬೆಂಕಿ ಅಂತ ಜನ, ನಮ್ಗೆ ಅಂಥದ್ದೆಲ್ಲ ಬೇಡ, ನಮ್ಗೆ ಹುಡ್ಗಿ ಇಷ್ಟವಾದ್ರೆ ಸಾಕು ಅಂದ. ಆಮೇಲೆ ಆ ಸಂಬಂಧ ಆಗ್ಲಿಲ್ಲ ಅಂದ್ಕೊಳ್ಳಿ. ಅವ್ರ ಮಗಳು ನಿಮ್ಮ ಮಗಳೇ ಅತ್ತಿಗೆ ಆಗ್ಬೇಕು ಅಂತ ಹಠ ಹಿಡ್ದಿದ್ಲಂತೆ. ಇವೆಲ್ಲ ಸ್ವಲ್ಪ ಹಳೇದಾಯ್ತು, ನೀವು ಸ್ವಲ್ಪ ದೊಡ್ಡ ಮನ್ಸು ಮಾಡ್ಕೊಂಡು ಆ ಹುಡುಗಿನ ತಂದ್ಕೋಬೇಕಿತ್ತು ಎನ್ನುವ ವೇಳೆಗೆ ಅವರ ಮಗ ಬಂದು ವ್ಯಾಪಾರಕ್ಕೆ ನಿಂತ. ಏನೋ ಋಣಾನ್ಬಂಧ ಇರಲಿಲ್ಲ, ಮೊದಲೇ ಹುಡುಗಿ ನಿಶ್ಚಯವಾಗಿದ್ಲು. ಮಾತು ಕೊಟ್ಟು ಬದಲಾಯಿಸೋಕೆ ಸಾಧ್ಯನಾ? ಅದೆಲ್ಲ ನಮ್ಮ ಕೈಯಲ್ಲಿದ್ಯಾ? ದೈವ ಚಿತ್ತದಂತೆ ನಾವು ನಡಿಬೇಕು. ವಾಸುದೇವಯ್ಯ ನೊಂದ ದನಿಯಲ್ಲಿ ಹೇಳಿದ್ರು. ಅವರ ಎದೆಯಲ್ಲಿ ದೊಡ್ಡ ವೇದನೆಯ ಅಗ್ನಿಕುಂಡವೇ ಇತ್ತು. ಬೊಗಸೆ ಬೆಗಸೆ ಚೆಲ್ಲಿದಷ್ಟು ತುಂಬಿಕೊಳ್ಳುತ್ತಿತ್ತು. ಇದೆಲ್ಲ ತಪ್ಪಿಸ್ಕೊಳ್ಳೋ ಮಾತುಗಳು. ನಿಮ್ಗೆ ದೇವರು ಬುದ್ಧಿ ಕೊಟ್ಟಿರ್ಲಿಲ್ವಾ? ಒಂದಿಷ್ಟು ವ್ಯವಹಾರಿಕವಾಗಿ ಯೋಚಿಸ್ಬೇಕಿತ್ತು. ತಂದೆಯಾಗಿ ಸ್ವಂತ ಮಗಳ ಬಾಳಿಗೆ ಬೆಂಕಿ ಇಟ್ರಿ. ನಿಮ್ಮ ಮಗಳು ಗಂಡನೊಂದಿಗೆ ನಗು ನಗುತ್ತಾ ಹೋಗ್ತಾ ಇದ್ದಿದ್ದನ್ನ ನೋಡಿ ಸಂತೋಷ ಪಟ್ಟವನ್ ನಾನು. ಈಗ ಆ ಹುಡುಗಿ ಒಂಟಿಯಾಗಿ ಹೋಗ್ತಾ ಇದ್ರೆ ಎದೆಗೆ ಭರ್ಜಿ ಹಾಕಿ ತಿವಿದಂತಾಗುತ್ತೆ. ಸ್ವಂತ ತಂದೆಯಾಗಿ ನೀವು ಹೇಗಿದ್ದೀರಿ? ನಂಗೆ ಮಾತ್ರ ಇದು ಚೆನ್ನಾಗಿ ಕಾಣಲಿಲ್ಲ. ಎದೆಗೆ ಒದ್ದಂತೆ ಹೇಳಿದಾಗ ಎದ್ದ ವಾಸುದೇವಯ್ಯ ಎರಡು ಕೈಗಳನ್ನ ಜೋಡಿಸಿದ್ರು. ಹಿಂದೆ ನಿಮ್ಮನ್ನ ಭೇಟಿ ಮಾಡಬೇಕಿತ್ತು. ಇದೇ ಮಾತುಗಳನ್ನ ಯಾರಾದರೂ ಆಗ ಹೇಳಿದ್ರೆ ಇಂಥ ದೊಡ್ಡ ತಪ್ಪು ಆಗ್ತಾ ಇರಲಿಲ್ಲ. ಬರ್ತೀನಿ. ನಡೆದೇ ಬಿಟ್ರು. ಹಿಂಬಾಲಿಸಿಕೊಂಡು ಬಂದ ಅವರ ಮಗ, ನಮ್ಮ ತಂದೆ ಮಾತಿಗೆ ನೀವೇನು ಬೇಜಾರು ಮಾಡ್ಕೋಬೇಡಿ. ಅವ್ರ ತಪ್ಪುಗಳನ್ನ ಬೇಕಾದ್ರೆ ಪಟ್ಟಿ ಮಾಡ್ಬೋದು. ನಮ್ಮ ಅಕ್ಕನ ಚಿಕ್ಕ ವಯಸ್ಸಿನಲ್ಲಿ ಇಷ್ಟವಿಲ್ದವನಿಗೆ ಕಟ್ಟಿದ್ರು. ಮೂರು ಮಕ್ಕಳು ಜೊತೆ ಬಂದು ತವ್ರ ಮನೆ ಸೇರ್ಕೊಂಡು ಹತ್ತು ವರ್ಷ ಆಯಿತು. ಅವನು ಈ ಕಡೆ ತಿರುಗಿ ನೋಡಿಲ್ಲ. ಬರೀ ಕೋರ್ಟು ಲಾಯರ್ ಅಂತ ಹಣ ಖರ್ಚು ಮಾಡೋದೇ ಆಯಿತು. ಇದೊಂದು ಎಕ್ಸಾಂಪಲ್, ಇಂಥದ್ದು ಬೇಕಾದಷ್ಟಿವೆ. ಚಾರುಲತಾ ನಾವು ನೋಡೋದು ಹುಡುಗಿನೇ, ಎಲ್ಲ ಗೊತ್ತಾಯ್ತು. ನಮ್ಮ ಅಕ್ಕನಾಗೆ ತವ್ರ ಮನೆಗೆ ಭಾರವಾಗಿ ಅಳ್ತಾ ಕೂಡ್ಲಿಲ್ಲ. ಒಂದು ಕೆಲ್ಸಕ್ಕೆ ಹಿಡ್ದಿದ್ದಾಳೆ, ಅದಕ್ಕೆ ಸಂತೋಷ ಪಡಿ. ಮನೆ ಮನೆಯಲ್ಲೂ ಇಂಥದ್ದು ಇದೆ. ನಂಗೂ ವಿವಾಹವಾಗಿ ಹತ್ತು ವರ್ಷ ಆಯಿತು. ಅವಳಿಗೆ ಸದಾ ಗಂಡ ನನ್ನ ಸೆರಗು ಇಟ್ಕೊಂಡು ಓಡಾಡಬೇಕು ಅನ್ನೋ ಆಸೆ. ನನಗೆ ನನ್ನ ವ್ಯಾಪಾರನೇ ಮುಖ್ಯ. ಮುನಿಸ್ಕೊಂಡು ಮೂರು ತಿಂಗಳು ಹಿಂದೆ ತವರಿಗೋದ್ಲು. ನಂಗೇನು ಬೇಜಾರಿಲ್ಲ. ಹತ್ತು ಗಂಟೆವರೆಗೂ ವ್ಯಾಪಾರ, ಆಮೇಲೆ ಲೆಕ್ಕ ನೋಡೋದು ಇರುತ್ತೆ, ಆಮೇಲೆ ಆರಾಮಾಗಿ ನಿದ್ದೆ ಬರುತ್ತೆ. ಯಾವಾಗಲಾದರೂ ಬರಲಿ, ನಾನು ಆ ಕಡೆ ತಲೆ ಹಾಕಿಲ್ಲ. ಅವರ ಮನೆಯ ಪೂರ್ತಿ ಕಥೆಯನ್ನ ಬಿಡಿಸಿಟ್ಟ. ಅವರು ತಲೆ ತೂಗಿದರಷ್ಟೆ, ಮಾತು ಬೇಕಂತೂ ಅನಿಸ್ಲಿಲ್ಲ. ಇಷ್ಟೆಲ್ಲ ಯಾಕೆ ಹೇಳ್ದೆ ಅಂತ ಅಂದರೆ ನಮ್ಮಪ್ಪ ರಾಡಿ ಮಾಡಿರೋ ನಿಮ್ಮ ಮನಸ್ಸು ಒಂದಿಷ್ಟು ತಿಳಿಯಾಗ್ಲಿ ಎಂದು ಹಿಂದಕ್ಕೆ ಹೋದ. ಆ ಹಿರಿಯ ಮನುಷ್ಯನ ಬಗ್ಗೆ ಅವರಿಗೆ ಬೇಜಾರಿರಲಿಲ್ಲ. ಅವರು ಹೇಳಿದ ಮಾತಿನ ಅರ್ಥ ಮನದಟ್ಟಾಗಿತ್ತು. ಅಂದು ತಾನು ಮಗಳ ಬಗ್ಗೆ ಯೋಚಿಸಿದ್ರೆ ಚೆನ್ನಿತ್ತು, ಈಗ ಚಿಂತಿಸಿ ಪ್ರಯೋಜನವೇನು ಎಂದು ಮನೆಯ ಕಡೆ ಹೆಜ್ಜೆ ಹಾಕಿದ್ರು. ಮುಂದುವರಿಯುವುದು.